ಸೊ ಓಕೆ ಗೈಸ್, ನಮಸ್ತೆಗಳಂದರೆ foodie prince channel ಸ್ವಾಗತ. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡು ಎಗ್ ಪ್ಯಾಲೇಸಿಗೆ ಬಂದಿದ್ವಿ. ಎಕ್ಸಾಕ್ಟ್ ಎಲ್ಲಿ Location ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಈ Vinoba Nagara ಸೈಡಿಗೆ ಬರುತ್ತೆ. ಶರಾವತಿ ನಗರ ಮತ್ತು Vinoba Nagara ದಾರಿಗೆ ಹೋಗೋ ಟೈಮಲ್ಲಿ ಆಪೋಸಿಟ್ ಕರ್ನಾಟಕ ಬ್ಯಾಂಕ್ ಕಾಣಿಸುತ್ತೆ. ಅದರಿಂದ ಆಪೋಸಿಟಲ್ಲಿ egg palace ಅಂತ ನಿಮಗೆ ಬರುತ್ತೆ. ನೀವು ಗೂಗಲ್ಲು ಸರ್ಚ್ ಮಾಡ್ಬೋದು. ಒಳಗಡೆ ಮಾತ್ರ ಆ್ಯಂಬಿಯನ್ಸು ಸಿಂಪಲಾಗಿತ್ತು, ಯೆಲ್ಲೋ ಕಲರ್ ಇತ್ತು, egg ಯಾಕ್ ಇರುತ್ತಲ್ಲ ಆ ಥರ ಯೆಲ್ಲೋ ಕಲರ್ ಇತ್ತು. ಮೆನು ನೋಡ್ಬೋದಂತೆ ನಿಮಗೆ ನಾಮಿನಲ್ ಪ್ರೈಸಸ್ ಇದೆ ಮೆನ್ಯೂಸ್ ಎಲ್ಲ. ಸೊ ನಾನು ಮತ್ತು ಫ್ರೆಂಡು, ನಮ್ಮ ಫ್ರೆಂಡು ಏನಂದರೆ eggiterian, not non vegetarian, eggiterian. So ಅವ್ರ ಜೊತೆ ನಾನು ಇಲ್ಲಿ ಎಗ್ ಪ್ಯಾಲೇಸಿಗೆ ಬಂದಿದ್ವಿ. ಫಸ್ಟ್ ನಾನು ಅವರಿಗೆ ರೆಕಮೆಂಡ್ ಕೇಳಿದ್ದೆ ಯಾವುದು ಟ್ರೈ ಮಾಡೋದಂತ. ಫಸ್ಟ್ ಅವ್ರು ಕೊಟ್ಟಿದ್ದು egg kebab ಅಂತ. egg ಕಬಾಬು ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಭಾಳ ಅಂದರೆ ತುಂಬ ಅಂತ ಅಲ್ಲ, it is above average ಅಷ್ಟು ಚೆನ್ನಾಗಿತ್ತು. egg ಲವರ್ಸಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಮಸ್ಟ್ ಟ್ರೈ ಮಾಡಿ ಅಂತ. ಸಾಸ್ ಹಾಕಿದ್ದಾರೆ, ಗ್ರೀನ್ ಚಟ್ನಿ ಕೊಡ್ತಾರೆ, ಟ್ರೈ ಮಾಡಿ, ಚೆನ್ನಾಗಿದೆ, ಟ್ರೈ ಮಾಡಿ ಅಂತೆ. ಆನಂತರ ಇವ್ರದ್ದೇನೋ ಸ್ಪೆಷಲ್ omelete ಅಂತೆ, ಎಗ್ಗಿಂದು ಸ್ಪೆಷಲ್ omelete ನನಗೆ ಇಷ್ಟ ಆಯ್ತಿದ್ದು, ತುಂಬ ಚೆನ್ನಾಗಿದೆ omelete, ನನಗೆ ತುಂಬ ಇಷ್ಟ. ಹಾನೆಸ್ಟಾಗಿ ಹೇಳ್ಬೇಕಂತ ಹೇಳಿದ್ರೆ ನನಗೆ ಎಗ್ಗಲ್ಲಿ ಅಷ್ಟು ಅಂದರೆ ತುಂಬ ಅಂತ ಇಷ್ಟ ಇಲ್ಲ, omelete ಇದ್ರಲ್ಲಿ ತುಂಬ ಇಷ್ಟ ಆಗುತ್ತೆ ನನಗೆ. ಬಾಯ್ಲ್ಡ್ ಎಗ್ಗಲ್ಲೆಲ್ಲ ಅಷ್ಟು ಇಷ್ಟ ಆಗಲ್ಲ. ಬಟ್ ಇದು ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ. ಅದ್ರ ಜೊತೆ ಸಾಸ್ ಹಾಕ್ಕೊಂಡು ತಿಂದರೆ ಮತ್ತು ಎಗ್ ಬಾಯ್ಲ್ಡು ತುಂಬ ಹೆಲ್ದಿ ಫುಡ್ ಮಾತ್ರ. egg kebab ಮಸ್ಟ್ ಟ್ರೈ ಮಾಡಿ ಅಂತೆ. ಆಮೇಲೆ ಇದು ಸೆಕೆಂಡ್ ಎಗ್ ಅವ್ರ ಸ್ಪೆಷಲ್ omelete ಅಂತ ಕೊಟ್ಟಿದ್ದರು, ಅದು ಚೆನ್ನಾಗಿತ್ತು. ಇದು third one egg pepper dry. Egg pepper dry ನಂಗೆ ಅಷ್ಟು ಇದಾಗಿಲ್ಲ, it was average, but it's healthy food. Spicy ಇರಲಿಲ್ಲ, ನಾನ್ ಸ್ಪೈಸಿ ಈಟರ್ಸಿಗೆ ತುಂಬ ಇಷ್ಟ ಆಗ್ಬೋದು. ಸಾಸ್ ಹಾಕ್ಕೊಂಡು ತಿಂದರೆ ಚೆನ್ನಾಗಾಗುತ್ತೆ ಟೇಸ್ಟು, ಕಟಾಮಿಟ ಆಗುತ್ತೆ. And after that egg kadai order ಮಾಡಿದ್ದೆ. egg ಕಡಾಯಿ ಜೊತೆ ಅಕ್ಕಿ ರೊಟ್ಟಿ ಮತ್ತು ಚಪಾತಿ ಕೊಟ್ಟಿದ್ದರು. egg ಕಡಾಯಿ ಜೊತೆ ಅಕ್ಕಿ ರೊಟ್ಟಿನೂ ಚೆನ್ನಾಗಾಗುತ್ತೆ ಮತ್ತು ಚಪಾತಿನೂ ಚೆನ್ನಾಗಾಗುತ್ತೆ. ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು. ಮತ್ತು ಇನ್ನೊಂದಂದರೆ ಬಜೆಟ್ ಫ್ರೆಂಡ್ಲಿ, ಚೆನ್ನಾಗಿದೆ ಇಲ್ಲಿ. ಅಕ್ಕಿ ರೊಟ್ಟಿನೂ ವಾಸ್ ಫ್ರೆಶ್ ಆ್ಯಂಡ್ ಚಪಾತಿನೂ ಚೆನ್ನಾಗಿತ್ತು. ಎಗ್ ಕಡಾಯಿ ಜೊತೆ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ. ಆ್ಯಂಡ್ ಫೈನಲಿ ಒಂದು ಎಗ್ ದಮ್ ಬಿರಿಯಾನಿ ಮತ್ತು egg fried rice order ಮಾಡಿದ್ದೆ. ಇದು egg fried rice. Egg fried rice it was good. ನಾನು ಹೇಳೋದಂದರೆ ತುಂಬ ಚೆನ್ನಾಗಂತ ಇರಲಿಲ್ಲ, it was good. ಆಮೇಲೆ ಸಾಸು ಅದ್ರ ಜೊತೆ ಲೆಮನ್ ಇದು ಮಾಡಿ ತಿಂದರೆ ಚೆನ್ನಾಗಾಗುತ್ತೆ ಟೇಸ್ಟು.
Egg ಲವರ್ಸಿಗೆ ಇಷ್ಟ ಆಗುತ್ತೆ ಇದು. ಫುಲ್ ಎಗ್ಗಿಂದೇ ಐಟಮ್ ಸಿಗುತ್ತೆ ನಿಮಗೆ. ಆಮೇಲೆ ಲಾಸ್ಟಿಗೆ ನಾನು egg biryani ಆರ್ಡ್ರ್ ಮಾಡಿದ್ದೆ. ಎಗ್ ಬಿರಿಯಾನಿನೂ ಚೆನ್ನಾಗಿತ್ತು. ಎಗ್ ಬಿರಿಯಾನಿ ಜೊತೆ ಲೆಮನ್ ಆ್ಯಂಡ್ ಇದು ತಿಂದರೆ ಚೆನ್ನಾಗಿ ಸಖತ್ತಾಗುತ್ತೆ. egg ಲವರ್ಸಿಗೆ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಫ್ರೆಂಡಿಗಂತೂ ಭಾಳ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ ಅವರು eggiterian, not veg, non vegetarian ಅಲ್ಲ, ಎಗಿಟೇರಿಯನ್ನು. ಸೊ ಅವ್ರಿಗೆ ಇಷ್ಟ ಆಗಿದೆ. ಸೊ ಬನ್ನಿ ಅಂತ ವಿಸಿಟ್ ಮಾಡಿ, ಮಸ್ಟ್ ಟ್ರೈ ಮಾಡಿ ಅಂತ. egg lovers ಇದ್ದರೆ ತುಂಬ ಚೆನ್ನಾಗಾಗುತ್ತೆ. So I hope you enjoy the video. Do like, share and subscribe to my channel. Thank you for watching.